ನಮಸ್ತೆ ವೀಕ್ಷಕರೇ, RAGHU EDUCARE ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೇನೇ ಲೇಟೆಸ್ಟ್ ಅಪ್ಡೇಟ್ ಪಡೆಯಲು ಬೆಲ್ ಬಟನ್ ಒತ್ತಿರಿ.
ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನ ಆರ್ ಟಿ ಇ ಅಡಿಯಲ್ಲಿ ಖಾಸಗಿ ಶಾಲೆಗಳಲ್ಲಿನ ಶೇಕಡ ಇಪ್ಪತ್ತೈದು ಸೀಟುಗಳಿಗಾಗಿ ಫೆಬ್ರವರಿ ಹದಿನೈದರ ನಂತರ ಅರ್ಜಿ ಕರೆಯಲಿದ್ದು, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವಾಗ ಬೇಕಾಗುವ ದಾಖಲೆಗಳು ಮತ್ತು ಅವುಗಳನ್ನು ಯಾವ ಉದ್ದೇಶಕ್ಕಾಗಿ ಕೇಳುತ್ತಾರೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಆರ್ ಟಿ ಇ ಸೀಟು ಪಡೆಯುವ ಸಲುವಾಗಿ ಸಲ್ಲಿಸಬೇಕಾಗುವ ದಾಖಲೆಗಳು ಮತ್ತು ಅವುಗಳ ಅವಶ್ಯಕತೆ ಏನು ಎಂಬುದನ್ನು ನೋಡೋಣ ಬನ್ನಿ. ಇಲ್ಲಿ ಅವಶ್ಯಕವಾಗಿ ಬೇಕಾಗುವ ದಾಖಲೆಗಳಲ್ಲಿ ಒಂದನೆಯದ್ದು ಅಡ್ರೆಸ್ ಪ್ರೂಫ್. ಮಗುವಿನ ಅಥವಾ ತಂದೆ ತಾಯಿಯ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪಾಸ್ಪೋರ್ಟ್ ಅಥವಾ ವಿದ್ಯುತ್ ಬಿಲ್ ಅಥವಾ ದೂರವಾಣಿ ಬಿಲ್ ಅಥವಾ ಟ್ಯಾಕ್ಸ್ ರಿಸಿಪ್ಟ್ ಅಥವಾ ನೀರಿನ ಬಿಲ್ಲು, ಇವೆಲ್ಲವೂ ಅಡ್ರೆಸ್ ಪ್ರೂಫ್ಗಾಗಿ ಬಳಸುವಂಥವುಗಳು. ಇವುಗಳಲ್ಲಿ ಯಾವುದಾದರೂ ಒಂದನ್ನು ಅಡ್ರೆಸ್ ಪ್ರೂಫ್ ಆಗಿ ಕೊಡಬೇಕಾಗುತ್ತದೆ, ಅರ್ಜಿ ಸಲ್ಲಿಸುವಾಗ ಕೊಡಬೇಕಾಗುತ್ತದೆ. ಈ ದಾಖಲೆಯು ವಾಸಸ್ಥಳವನ್ನು ನಿರ್ಧರಿಸಲು ಸಹಾಯಕವಾಗುತ್ತದೆ. ಈ ದಾಖಲೆಯನ್ನು ಆಧಾರವಾಗಿಟ್ಟುಕೊಂಡು ನೀವು ಯಾವ ಪ್ರದೇಶದಲ್ಲಿ ಯಾವ ವಾಸಸ್ಥಳದಲ್ಲಿ ಇದ್ದೀರಿ ಅನ್ನುವುದನ್ನು ತಿಳಿಯಲು ಸಹಾಯಕವಾಗುತ್ತದೆ. ಇನ್ನು ಎರಡನೆಯದಾಗಿ ಜಾತಿ ಪ್ರಮಾಣ ಪತ್ರ, ಕ್ಯಾಸ್ಟ್ ಸರ್ಟಿಫಿಕೇಟ್, ಅದು ತಂದೆಯದ್ದಾಗಿರಬೇಕು. ಈ ದಾಖಲೆ ಅತ್ಯಂತ ಮಹತ್ವದ್ದಾದದ್ದು. ಮೀಸಲಾತಿ ಅಡಿಯಲ್ಲಿ ಸೀಟು ಪಡೆಯಲು ಇದು ಅತ್ಯವಶ್ಯಕ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, two A, two B, three A, three B ಹೀಗೆ ಮೀಸಲಾತಿ ತಿಳಿಯಲು ಈ ದಾಖಲೆ ಸಹಾಯಕವಾಗುತ್ತದೆ. ಈ ದಾಖಲೆಯನ್ನು ನಿಮ್ಮ ತಾಲೂಕಿನ ತಹಸೀಲ್ದಾರರಿಂದ ಅಥವಾ ತಹಸೀಲ್ದಾರ್ ಕಚೇರಿಯಿಂದ ಪಡೆದುಕೊಳ್ಳಬೇಕು. ಕನಿಷ್ಠ ಇಪ್ಪತ್ತೊಂದು ದಿನಗಳಲ್ಲಿ ಈ ದಾಖಲೆ ನಿಮಗೆ ಸಿಗುತ್ತೆ. ಈ ಪ್ರಮಾಣ ಪತ್ರವು ತಂದೆ ಅಥವಾ ತಾಯಿಯ ಹೆಸರಿನಲ್ಲಿರಬೇಕು. ಆದ್ದರಿಂದ ಈ ದಾಖಲೆ ಇಲ್ಲದೆ ಅರ್ಜಿ ಹಾಕಲು ಬರುವುದಿಲ್ಲ. ಇದು ಅತ್ಯಂತ ಮಹತ್ವದ್ದಾದ ದಾಖಲೆ ಆಗಿದೆ. ಯಾಕಂತಂದರೆ ಮೀಸಲಾತಿಯನ್ನು ಕೊಡಲಿಕ್ಕೆ ಇದನ್ನು ಆಧಾರವಾಗಿಟ್ಟುಕೊಂಡು ಮೀಸಲಾತಿಯನ್ನು ಕೊಡುತ್ತಾರೆ. ಹಾಗಾಗಿ ಈ ದಾಖಲೆ ಇಲ್ಲದೆ ಅರ್ಜಿ ಸಲ್ಲಿಸಲು ಬರುವುದಿಲ್ಲ. ಮೂರನೆಯ ದಾಖಲೆ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್.
ಇದು ಕೂಡ ಅವಶ್ಯಕವಾಗಿ ಬೇಕಾಗುವ ದಾಖಲೆಯಾಗಿದೆ. ಈ ದಾಖಲೆಯು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳು ಪ್ರತ್ಯೇಕವಾಗಿರುತ್ತವೆ. ಆದರೆ ಉಳಿದ ಜಾತಿಯವರಿಗೆ ವಾರ್ಷಿಕ ಆದಾಯವು ಜಾತಿ ಪ್ರಮಾಣ ಪತ್ರದಲ್ಲೇ ಇರುತ್ತದೆ. ಇದನ್ನು ಕೂಡ ತಹಸೀಲ್ದಾರ್ ಕಚೇರಿಯಿಂದ ತಹಸೀಲ್ದಾರ್ರಿಂದ ಪಡೆದುಕೊಳ್ಳಬೇಕು. ಆರ್ ಟಿ ಇ ಸೀಟು ಹಂಚಿಕೆ ಮಾಡುವಾಗ ಒಂದು ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವವರಿಗೆ ಮೊದಲ ಆದ್ಯತೆ ನೀಡಲಾಗುತ್ತದೆ. ನಂತರ ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟು ಮೂರುವರೆ ಲಕ್ಷಕ್ಕಿಂತ ಕಡಿಮೆ ರೂಪಾಯಿಗಳಷ್ಟು ಆದಾಯ ಇರುವವರಿಗೆ ಆದ್ಯತೆಯನ್ನು ನೀಡು ನೀಡಿ ಸೀಟು ಹಂಚಿಕೆ ಮಾಡುತ್ತಾರೆ. ಆದ್ದರಿಂದ ಈ ದಾಖಲೆ ಇಲ್ಲದೆ ಅರ್ಜಿ ಹಾಕಲು ಬರುವುದಿಲ್ಲ. ಇದು ಅವಶ್ಯಕವಾದಂತಹ ದಾಖಲೆಯಾಗಿದೆ. ವೀಕ್ಷಕರೇ, ಪಾಲಕರೇ, ಗಮನದಲ್ಲಿಟ್ಟುಕೊಳ್ಳಿ, ಒಂದು ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವವರಿಗೆ ಆರ್ ಟಿ ಇ ಸೀಟು ಹಂಚಿಕೆ ಮಾಡುವಾಗ ಮೊದಲ ಆದ್ಯತೆಯನ್ನು ನೀಡಲಾಗುತ್ತದೆ. ನಾಲ್ಕನೆಯದಾಗಿ ಮಗುವಿನ ಜನನ ಪ್ರಮಾಣ ಪತ್ರ, ಬರ್ತ್ ಸರ್ಟಿಫಿಕೇಟ್. ನಿಮ್ಮ ಮಗುವಿನ ವಯಸ್ಸನ್ನು ನಿರ್ಧರಿಸಲು ಈ ದಾಖಲೆ ಅತ್ಯವಶ್ಯಕವಾಗಿದೆ. ಇದು ಕಡ್ಡಾಯವಾಗಿ ಅರ್ಜಿ ಸಲ್ಲಿಸಲು ಬೇಕಾಗುತ್ತದೆ. ಈ ಪ್ರಮಾಣ ಪತ್ರವನ್ನು ಗ್ರಾಮ ಪಂಚಾಯತ್ ಅಥವಾ ಪಟ್ಟಣ ಪಂಚಾಯತ್ ಅಥವಾ ನಗರ ಪಾಲಿಕೆ ಅಥವಾ ಮಹಾನಗರ ಪಾಲಿಕೆ ಅಥವಾ ದವಾಖಾನೆಯಲ್ಲಿ ಅಂದರೆ ಹಾಸ್ಪಿಟ್ಲ್ನಲ್ಲಿ ಎ ಎನ್ ಎಂ ರಿಜಿಸ್ಟರ್ನಿಂದ ಪಡೆದುಕೊಳ್ಳಬಹುದು. ಇಷ್ಟೇ ಅಲ್ಲದೆ ಅಂಗನವಾಡಿ ಕಾರ್ಯಕರ್ತ ಇವರಿಂದಲೂ ಕೂಡ ಈ ದಾಖಲೆಯನ್ನು ಪಡೆಯಬಹುದಾಗಿದೆ. ಇದು ಮಗುವಿನ ಆರ್ ಟಿ ಸೀಟ್ ಪಡೆಯುವ ಅರ್ಹತೆಯನ್ನು ನಿರ್ಧರಿಸಲು ಈ ಜನನ ಪ್ರಮಾಣ ಪತ್ರ ಅತ್ಯಂತ ಅವಶ್ಯಕವಾಗಿರುತ್ತದೆ. ಇನ್ನು ಐದನೇದಾಗಿ ಅಂಗವಿಕಲತೆ ಇರುವ ಮಗುವಿಗಾಗಿ ಪ್ರಮಾಣ ಪತ್ರ, ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟ್. ಮಗು ಅಂಗವಿಕಲತೆ ಹೊಂದಿದ್ದರೆ ವಿಶೇಷ ಮೀಸಲಾತಿ ಪಡೆಯಲು ಈ ದಾಖಲೆ ನೀಡಬೇಕಾಗುತ್ತದೆ. ಶೇಕಡ ನಲವತ್ತಕ್ಕಿಂತ ಹೆಚ್ಚಿಗೆ ಅಂಗವಿಕಲತೆ ಹೊಂದಿರುವ ಬಗ್ಗೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಈ ಪ್ರಮಾಣ ಪತ್ರವನ್ನು ಪಡೆಯಬೇಕಾಗುತ್ತದೆ. ಇನ್ನು ಕೊನೆಯದಾಗಿ ಆರನೆಯದು ಮಗುವಿನ ಇತ್ತೀಚಿನ ಪಾಸ್ಪೋರ್ಟ್ ಭಾವಚಿತ್ರ. ಮಗುವಿನ ಭಾವಚಿತ್ರವನ್ನು ನಾವು ಸ್ಕ್ಯಾನ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಹೀಗಾಗಿ ಮಗುವಿನ ಇತ್ತೀಚಿನ ಪಾಸ್ಪೋರ್ಟ್ ಭಾವಚಿತ್ರ ಬೇಕಾಗುತ್ತೆ ವೀಕ್ಷಕರೇ. ಹೀಗೆ ಈ ಎಲ್ಲ ದಾಖಲೆಗಳನ್ನು ತಯಾರಲ್ಲಿಟ್ಟುಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋವನ್ನು ನೀವೊಬ್ಬರೇ ನೋಡದೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಆರ್ ಟಿ ಇ ಪಾಲಕರಿಗೆ ಮತ್ತು ಆತ್ಮೀಯರಿಗೆ ತಪ್ಪದೇ ಶೇರ್ ಮಾಡಿರಿ. ಈ ಮಾಹಿತಿ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರಿಗೂ ಪುನಃ ಮತ್ತೊಮ್ಮೆ ನಮಸ್ಕಾರಗಳು. ಶುಭ ದಿನ.